ಈ ಕ್ರೋಧಿ ಸಂವತ್ಸರದ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ Ekadashi ನಾಡಿದ್ದು ಮಾರ್ಚ್ 10ನೇ ತಾರೀಖು ಸೋಮವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Aamalakee Ekadashi ಅಂತ ಕರೀತಾರೆ. ಅಂದರೆ ಇಂಥ Aamalakee Ekadashi ನಾಡಿದ್ದು ಮಾರ್ಚು 10ನೇ ತಾರೀಖು ಸೋಮವಾರದಂದು ಬರ್ತಾ ಇದೆ. ಇದರ ಮಹಾತ್ಮೆಯನ್ನು ಈಗಾಗಲೇ ನಾವು ಕೇಳಿದ್ದೇವೆ. ಹಾಗಿದ್ದರೂ ಕೂಡ ನೆನಪು ಮಾಡಿಕೊಳ್ಳಿಕ್ಕೋಸ್ಕರ, ಯಾಕಂದರೆ ಆಯಾ ಏಕಾದಶಿಯಲ್ಲಿ ಆಯಾ ಏಕಾದಶಿಗಳ ಮಹಿಮೆಯನ್ನು ನಾವು ನೆನಪು ಮಾಡಿಕೊಳ್ಳುವುದರಿಂದಲೇ ನಮಗೆ ಬಹಳಷ್ಟು ಪುಣ್ಯ ಬರ್ತದೆ ಅಂತ ಪುರಾಣಗಳು ತಿಳಿಸ್ತವೆ. ಅದಕ್ಕೋಸ್ಕರ ಅದನ್ನು ನೆನಪು ಮಾಡಿಕೊಳ್ಳೋಣ. ಇದನ್ನು ವಸಿಷ್ಠರು ಮಾಂಧಾತನಿಗೆ ತಿಳಿಸುವಂಥ ಕಥೆ ಪುರಾಣದಲ್ಲಿ, ಪದ್ಮಪುರಾಣದಲ್ಲಿ ಹಾಗೂ ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಸುವಂಥದ್ದು. ಇದಕ್ಕೆ ಆಮಲಕಿ ಏಕಾದಶಿಯಿಂದ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಆಮಲಕ್ಕಿ ಅಂತ ಹೇಳಿದರೆ, ಆಮಲಕ ಅಂತ ಹೇಳಿದರೆ ನೆಲ್ಲಿಕಾಯಿ, ಆ ನೆಲ್ಲಿ ಮರಕ್ಕೆ ಸಂಬಂಧಪಟ್ಟ Ekadashi ಇದು ಅಂತ. ಅದು ಹೇಗೆ, ಏನು ಕಥೆ, ಅದನ್ನು ವಿವರಿಸಿಕೊಂಡು ಹೋಗ್ತಾರೆ. ಹಿಂದೆ ಒಬ್ಬ ಚೈತ್ರರಥ ಅಂತ ರಾಜ ಇದ್ದ, ಅತ್ಯಂತ ಪ್ರಸಿದ್ಧನಾದಂತಹ ರಾಜ. ಆ ರಾಜ ಯಾವ ರೀತಿ ರಾಜ್ಯಭಾರ ಮಾಡ್ತಾ ಇದ್ದ ಅಂತ ಹೇಳಿದರೆ, ಅವನ ರಾಜ್ಯದಲ್ಲಿ ನಾಸ್ತಿಕರೇ ಇರಲಿಲ್ವಂತೆ, ಮತ್ತು ಎಲ್ಲರೂ ಆಸ್ತಿಕರೇ, ಎಲ್ಲರೂ ಸದಾಚಾರವಂತರೇ, ದುರಾಚಾರಿಗಳಿಲ್ವೇ ಇಲ್ಲ, ಕಳ್ಳಕಾಕರು ಇಲ್ವೇ ಇಲ್ಲ, ಮೋಸ ವಂಚನೆ ಕಪಟ ಮಾಡುವಂಥವ್ರು ಇಲ್ವೇ ಇಲ್ಲ. ಮತ್ತು ಪ್ರತಿಯೊಬ್ಬರು ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಪರಸ್ಪರವಾಗಿ ತಾವು ಬೆರೆತು ಅಂತ ಹೇಳಿದರೆ ಯಾರ್ಯಾರು ಯಾವ್ಯಾವ ರೀತಿ ಇರಬೇಕು ಆ ರೀತಿ ಇದ್ದವರಾಗಿ ಪರಸ್ಪರ ಒಬ್ರಿಗೊಬ್ರು ಗೌರವವನ್ನು ಕೊಟ್ಕೊಳ್ತಾ ಸಮಾಜದಲ್ಲಿ ತಾವು ಚೆನ್ನಾಗಿ ಭಗವಂತನ ಆರಾಧನೆಯನ್ನು ಮಾಡ್ತಾ ಇದ್ರಂತೆ. ಆ ರಾಜನಾದರೂ 10,000 ಆನೆಯ ಬಲವನ್ನು ಹೊಂದಿದವ, ಒಳ್ಳೆಯ ಶ್ರೀಮಂತ. ಅಷ್ಟು ಮಾತ್ರ ಅಲ್ಲ, ದೇವರ ಬಗ್ಗೆ ಧರ್ಮದ ಬಗ್ಗೆ ತುಂಬ ಚೆನ್ನಾಗಿ ತಿಳಿದಿದ್ದವ. ಅದರಿಂದಾಗಿಯೇ ಅವನ ಶಾಸನ, ಅವನು ಮಾಡುವಂತಹ ಶಾಸನಗಳೇನಿದೆ ಅದು ಯಾವತ್ತೂ ಧರ್ಮಕ್ಕನುಗುಣವಾಗಿರ್ತಾ ಇತ್ತೇ ಹೊರತು ಅಧಾರ್ಮಿಕವಾಗಿರಲಿಲ್ಲ. ಆ ಕಾರಣದಿಂದಾಗಿ ಅವನ ರಾಜ್ಯದಲ್ಲಿ ಮಳೆ ಬೆಳೆ ಕಾಲ ಕಾಲಕ್ಕಾಗ್ತಾ ಇತ್ತಂತೆ. ಅವನ ಒಂದು ರಾಜ್ಯದಲ್ಲಿ ಯಾರಾದರೂ ದರಿದ್ರರು, ಬಡವರು ಮುಂತಾದವರು ಇಲ್ಲವೇ ಇಲ್ವಂತೆ. ಎಲ್ಲಕ್ಕಿಂತ ಮುಖ್ಯವಾಗಿ ವಿಷ್ಣು ಭಕ್ತಿ ರಥಾಲೋಕ ತಸ್ಮಿನ್ ಪುರವರೇ ಸದಾ. ಅವನ ಪಟ್ಟಣದಲ್ಲಿ ಎಲ್ಲರೂ ವಿಷ್ಣುವಿನ ಭಕ್ತರಂತೆ. ವಿಷ್ಣುವೇ ಸರ್ವೋತ್ತಮ ಅಂತ ಎಲ್ಲರೂ ಆರಾಧನೆಯನ್ನು ಮಾಡ್ತಾ ಇದ್ದವರು. ಎಲ್ಲರೂ ಆ ಹರಿಪೂಜಾ ರಥಾಶ್ಚೈವ, ಹರಿಯ ಪೂಜೆಯಲ್ಲಿಯೇ ಆಸಕ್ತರಾದವರು. ಈ ರೀತಿ ಇದ್ದವರು. ನ ಕೃಷ್ಣಾಯಾಮ್ ನ ಶುಕ್ಲಾಯಾಮ್ ದ್ವಾದಶ್ಯಾಮ್ ಭುಂಜತೆ ಜನಾಃ.
ಏಕಾದಶಿಯನ್ನು ತಪ್ಪದೆ ಮಾಡ್ತಾ ಇದ್ರು. ಯಾಕಂದರೆ ಯಾರು ಕೃಷ್ಣನ ಭಕ್ತರಿದ್ದಾರೆ, ವಿಷ್ಣುವಿನ ಭಕ್ತರಿದ್ದಾರೆ, ಅವರ ಮುಖ್ಯವಾದ ಲಕ್ಷಣ ಏನು, ಗುರುತೇನು ಅಂತ ಹೇಳಿದ್ರೆ ತಪ್ಪದೆ Ekadashi ವ್ರತವನ್ನು ಆಚರಣೆ ಮಾಡುವುದು. ಅದು ಇಲ್ಲ ಶುಕ್ಲ ಪಕ್ಷ ಮಾಡಬೇಕು, ಕೃಷ್ಣ ಪಕ್ಷ ಮಾಡಬಾರ್ದು, ಕೃಷ್ಣ ಪಕ್ಷ ಮಾಡಬೇಕು, ಶುಕ್ಲ ಪಕ್ಷ ಮಾಡಬಾರ್ದು, ಈ ರೀತಿ ಕೆಲವರದ್ದೆಲ್ಲ ವಾದಗಳಿದೆ. ಗೃಹಸ್ಥರಾದವರು ಕೃಷ್ಣ ಪಕ್ಷದ ಮಾತ್ರ ಶುಕ್ಲ ಪಕ್ಷದ ಮಾತ್ರ ಮಾಡಬೇಕು, ಸನ್ಯಾಸಿಗಳು ಕೃಷ್ಣ ಪಕ್ಷದ ಮಾತ್ರ ಮಾಡಬೇಕು, ಈ ರೀತಿಯೆಲ್ಲ ಹೇಳುವವರಿದ್ದಾರೆ. ಆದರೆ ಇದೆಲ್ಲ ವಾಸ್ತವಿಕವಾಗಿ ಶಾಸ್ತ್ರಗಳಿಗೆ ಸಮ್ಮತ ಅಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಪುರಾಣಗಳಲ್ಲಿ ಬಂದರೂ ಕೂಡ ಇದು ಭ್ರಮೆಗೊಳಿಸ್ಲಿಕ್ಕೆ ಹೇಳಿರುವುದಷ್ಟೇ. ನೋಡಿ, ಈ ಕಾರಣದಿಂದಲೇ ಆ ಚೈತ್ರರಥನ ರಾಜ್ಯದಲ್ಲಿ ಶುಕ್ಲಪಕ್ಷ ಕೃಷ್ಣಪಕ್ಷ ಎರಡೂ ಏಕಾದಶಿಯನ್ನ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ರಂತೆ. ಸರ್ವಧರ್ಮಾನ್ ಪರಿತ್ಯಜ್ಯ ಹರಿಭಕ್ತಿ ಪರಾಯಣ. ಎಲ್ಲ ಧರ್ಮಗಳು ಅಂತ ಹೇಳಿದರೆ ದೇವರಿಗೆ ಖುಷಿಯಾಗದ, ದೇವರ ಪ್ರೀತಿಗೆ ಕಾರಣವಾಗದೇ ಇರುವಂತಹ ಯಾವುದೇ ಧರ್ಮವನ್ನು ಮಾಡ್ತಾ ಇರಲಿಲ್ಲ. ಅಂಥದ್ದು ಯಾವುದೇ ಒಂದು ಧರ್ಮ ಅಂತ ಹೆಸರಲ್ಲಿದ್ದರೆ ಅದನ್ನೆಲ್ಲ ಬಿಡ್ತಾ ಇದ್ರಂತೆ. ಮತ್ತೇನೆಂದರೆ ದೇವರಿಗೆ ಪ್ರಿಯವಾದದ್ದೇನೋ ಅದೇ ಮುಖ್ಯವಾದ ಧರ್ಮ ಅಂತ ತಿಳಿದು ಅದನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ರಂತೆ. ಹೀಗೆ ಬಹಳ ವರ್ಷಗಳು ಕಳೆದು ಹೋಯಿತು. ಎಲ್ಲರೂ ಕೂಡ ಸುಖ ಸಮೃದ್ಧಿಯಿಂದ ಕೂಡಿದವರಾಗಿ ತಾವು ಬಹಳ ಆನಂದದಿಂದಿದ್ದರಂತೆ. ಹಾಗೆ ಇರುತ್ತಾ ಇರುವಂತಹ ಸಂದರ್ಭದಲ್ಲಿ ಇಂಥ ಫಾಲ್ಗುಣ ಮಾಸ ಬಂತು. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ Ekadashi ಇದೆ, Aamalakee Ekadashi. ಅವತ್ತಿನ ದಿನ ರಾಜ ತಾನು ಎಲ್ಲರೊಟ್ಟಿಗೆ ನದಿಯಲ್ಲಿ ಸ್ನಾನ ಮಾಡಿ, ಅಂದರೆ ರಾಜ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಉಳಿದವರೆಲ್ಲರೂ ಬಂದಿದ್ದಾರಂತೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ, ತಾಮವಾಪ್ಯ ಜನ ಸರ್ವೇ ಬಾಲಕಾಹ ಸ್ಥವಿರಾ ನೃಪ. ಸಣ್ಣ ಮಕ್ಕಳು ಅಂತಾಗಲಿ ವೃದ್ಧರು ಅಂತಾಗಲಿ ಎಲ್ಲರೂ ಕೂಡ ತಾವು ಬಂದಿದ್ದಾರಂತೆ. ನದಿಯಲ್ಲಿ ಸ್ನಾನ ಮಾಡಿ ಸಮೀಪದಲ್ಲೇ ದೇವಸ್ಥಾನ, ವಿಷ್ಣುವಿನ ದೇವಸ್ಥಾನ. ಆ ದೇವಸ್ಥಾನವನ್ನು ಸೇರಿದಾನೆ ರಾಜ, ಅವನೊಟ್ಟಿಗೆ ಎಲ್ಲ ಪ್ರಜೆಗಳು ಸೇರಿದಾರಂತೆ. ಆ ದೇವಾಲಯದಲ್ಲಿ ಒಂದು ಕಲಶವನ್ನು ಪ್ರತಿಷ್ಠೆಯನ್ನು ಮಾಡಿ ಆ ಕಲಶದಲ್ಲಿ ವಿಶೇಷವಾಗಿ ಪರಶುರಾಮನನ್ನು ಆವಾಹನೆ ಮಾಡಿದ್ದಾನೆ. ಅದು ಎಲ್ಲಿ ಅಂತ ಹೇಳಿದ್ರೆ ನೆಲ್ಲಿ ಮರದ ಕೆಳಗೆ. ಆ ದೇವಾಲಯದ ಬಳಿಯಿದ್ದಂತಹ ನೆಲ್ಲಿ ಮರದ ಕೆಳಗೆ ಒಂದು ಕಲಶವನ್ನು ಶಾಸ್ತ್ರೋಕ್ತವಾಗಿ ಪ್ರತಿಷ್ಠೆಯನ್ನು ಮಾಡಿ, ಅಂದರೆ ಶಾಸ್ತ್ರದಲ್ಲಿ ಯಾವ ರೀತಿ ಕಲಶ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದಾರೆ ಆ ರೀತಿ ಮಾಡಿ, ನಂತರ ಅಲ್ಲಿ ಪರಶುರಾಮನನ್ನು ವಿಶೇಷವಾಗಿ ಆವಾಹನೆಯನ್ನು ಮಾಡಿ, ಹಾಗೆ ಆ ನೆಲ್ಲಿ ಮರದಲ್ಲಿ ದಾಮೋದರ ಅಂತ ಭಗವಂತನ ರೂಪ, ಆ ದಾಮೋದರನ ಆವಾಹನೆ ಮಾಡಿ, ಹಾಗೆ ನೆಲ್ಲಿ ಮರದಲ್ಲಿ ವಿಶೇಷವಾಗಿ ಧಾತ್ರಿ ಅಂತ ಲಕ್ಷ್ಮೀದೇವಿ ಕೂತಿರ್ತಾಳೆ. ಅದಕ್ಕೋಸ್ಕರ ಆ ಲಕ್ಷ್ಮೀದೇವಿಯನ್ನು ಅಲ್ಲಿ ಆರಾಧನೆಯನ್ನು ಮಾಡಿ ಸುತ್ತ ದೀಪವನ್ನು ಬೆಳಗಿಸಿದಾರಂತೆ. ಅಂದರೆ ದೀಪದ ಸಾಲು ಸಾಲುಗಳನ್ನು ಬೆಳಗಿಸಿದಾರಂತೆ. ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾರಂತೆ ಪರಶುರಾಮನಿಗೆ. ಜಾಮದಗ್ನ್ಯ ನಮಸ್ತೇಸ್ತು ರೇಣುಕಾನಂದವರ್ಧನ ಆಮಲಕೀಕೃತಛಾಯ ಭುಕ್ತಿ ಮುಕ್ತಿ ವರಪ್ರದ. ಹೇ ರೇಣುಕೆಯ ಮಗನಾದಂತಹ, ಜಮದಗ್ನಿ ರೇಣುಕೆಯ ಮಗನಾದಂತಹ ಹೇ ಪರಶುರಾಮನೇ, ನಿನಗೆ ನಮಸ್ಕಾರ ಮಾಡ್ತೇವಪ್ಪ. ವಿಶೇಷವಾಗಿ ಇವತ್ತು ಈ ನೆಲ್ಲಿಕಾಯಿ ಮರದ ನೆರಳಿನಲ್ಲಿ ನೀನು ಕೂತಿದ್ಯಾ, ನಮ್ಮೆಲ್ಲರನ್ನ ಅನುಗ್ರಹ ಮಾಡಲಿಕ್ಕೋಸ್ಕರ. ನಮಗೆ ಭುಕ್ತಿ ಮುಕ್ತಿ ವರಪ್ರದ. ಬದುಕಿರುವಷ್ಟು ಕಾಲ ಏನೇನು ನಾವಿಲ್ಲಿ ಸುಖ ಸೌಭಾಗ್ಯಗಳನ್ನು ಅನುಭವಿಸಬೇಕೋ ಆ ಎಲ್ಲ ಸುಖ ಭೋಗ ಸೌಭಾಗ್ಯಗಳನ್ನು ಕೊಡು, ಮರಣಾನಂತರ ಮುಕ್ತಿಯನ್ನು ಕೊಡು ಅಂತ ಆ ಪರಶುರಾಮನ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದಾರಂತೆ. ಆನಂತರ ಆ ಧಾತ್ರಿ ದೇವಿ ಏನಿದ್ದಾಳಂದರೆ ನೆಲ್ಲಿ ಮರದಲ್ಲಿ ನೆಲೆಸಿರುವಂತಹ ಲಕ್ಷ್ಮಿ, ಅವಳಿಗೆ ಧಾತ್ರಿ ಅಂತ ಹೆಸರು. ಅಂತಹ ಧಾತ್ರಿ ಧಾತೃ ಸಮುದ್ಭೂತೆ ಸರ್ವ ಪಾತಕ ನಾಶಿನಿ ಆಮಲಕಿ ನಮಸ್ತುಭ್ಯಂ ಗೃಹಾಣಾರ್ಘ್ಯೋದಕಂ ಮಮ. ಹೇ ಧಾತ್ರಿಯೇ, ಚತುರ್ಮುಖನಿಂದಾಗಿ ತಾನು ಉದಿಸಿ ಬಂದವಳೇ, ನಮ್ಮ ಎಲ್ಲ ಪಾಪಗಳನ್ನು ಪರಿಹಾರ ಮಾಡುವವಳೇ, ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಮ್ಮ ಅಂತ ಹೇಳಿ ತಾವು ಅರ್ಘ್ಯವನ್ನು ಕೊಟ್ಟಿದ್ದಾರಂತೆ. ನಂತರ ತಾವು ಆ ನೆಲ್ಲಿ ಮರದಿಂದ ಸಹಿತನಾದಂತಹ ಪರಶುರಾಮನಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದಾರಂತೆ. ರಾತ್ರಿ ಆಯಿತು. ಆ ಅಮಾಲಿಕಿ ಏಕಾದಶಿಯ ರಾತ್ರಿಯೂ ಕೂಡ ಅಲ್ಲೇ ಕಳೆದಿದ್ದಾರಂತೆ. ಜಾಗರಣೆಯನ್ನು ಮಾಡ್ತಾ, ಅಂದರೆ ದೇವರ ಬಗ್ಗೆ ತಾವು ಚಿಂತನೆಗಳನ್ನು ನಡೆಸ್ತಾ, ವಿಶೇಷವಾಗಿ ಭಜನೆ, ಸಂಕೀರ್ತನೆ, ಮತ್ತೆ ಭಗವಂತನ ಗುಣಗಾನ ಮುಂತಾದವುಗಳನ್ನು ಮಾಡ್ತಾ ಕಳೆದಿದ್ದಾರೆ. ರಾತ್ರಿಯೂ ಕೂಡ ದೀಪಾವಳಿ ಅಂದರೆ ದೀಪಗಳ ಸಮೂಹವನ್ನು ಆ ಸುತ್ತ ಹಚ್ಚಿಟ್ಟಿದ್ದಾರಂತೆ. ಇಷ್ಟೆಲ್ಲ ಇವರು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೊಬ್ಬ ಬೇಡರವನು ಬಂದ, ಬೇಡರ ಜಾತಿಯವನು. ವಾಸ್ತವಿಕವಾಗಿ ಅವನು ತುಂಬ ದುಷ್ಟ ಅಂತೆ. ಅವನ ಜೀವನದಲ್ಲಿ ಕೊಲೆ ಮಾಡಿದ್ದೇ ಹೆಚ್ಚು, ಸಾಯಿಸಿದ್ದೇ ಹೆಚ್ಚು. ಅಂತಹ ಮಹಾದುಷ್ಟನಾದಂತಹ ಬೇಡ ಅವನಿಗೆ ಹಸಿವಾಗ್ತಾ ಇತ್ತು. ಹಸಿವಿನಿಂದ ಬಂದ. ಅವತ್ತಿನ ದಿನ ಏನೂ ಅವನಿಗೆ ತಿನ್ಲಿಕ್ಕೆ ಸಿಕ್ಕಿರಲಿಲ್ಲ. ಅಂದರೆ ನೋಡಿ, Ekadashi ಅವನಿಗೆ ಏನು ಸಿಗದೆ ಉಪವಾಸವನ್ನು ಮಾಡಿದ. ಬರ್ತಾ ಇರಬೇಕಾದ್ರೆ ಇವರು ರಾತ್ರಿ ವೇಳೆಯಲ್ಲಿ ಆ ನೆಲ್ಲಿ ಮರದ ಸುತ್ತ ದೀಪ ಹಚ್ಚಿಟ್ಟಿದ್ದಾರೆ, ಕಲಶ ಪ್ರತಿಷ್ಠೆ ಮಾಡಿದ್ದಾರೆ. ಎಲ್ಲರೂ ಕೂತು ತಾವು ದೇವರ ಚಿಂತನೆಯನ್ನು ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಕಂಡು ಏನೋ ಆಶ್ಚರ್ಯ ಆಯ್ತಂತೆ. ಆಶ್ಚರ್ಯ ಆಗಿ ಆ ರಾತ್ರಿ ಅಲ್ಲೇ ಕೂತ್ಕೊಂಡಂತೆ, ದೂರದಲ್ಲಿ ಅಲ್ಲೇ ಕೂತ್ಕೊಂಡಂತೆ, ಇವರ ಹತ್ರ ಬರಲಿಲ್ಲ, ದೂರದಲ್ಲೇ ಕೂತ್ಕೊಂಡು ಎಲ್ಲ ನೋಡಿದ್ನಂತೆ. ಆ ದೀಪದ ಸಾಲುಗಳನ್ನು ನೋಡಿದ್ನಂತೆ, ಆ ಕಲಶವನ್ನು ನೋಡಿದ್ನಂತೆ, ಆ ಕಲಶದಲ್ಲಿ ಇದ್ದಂತಹ ದಾಮೋದರನನ್ನು ನೋಡಿದ್ನಂತೆ, ಪರಶುರಾಮನನ್ನು ನೋಡಿದ್ನಂತೆ. ಅಲ್ಲ, ನೋಡ್ಲಿಕ್ಕೆ ಅವನಿಗೆ ಕಾಣಿಸ್ತಾ ಅಂತ ಹೇಳಿದ್ರೆ ಜನ ಎಲ್ಲ ಕೊಂಡಾಡ್ತಾ ಇದ್ದಾರಲ್ವಾ, ಜನಗಳೆಲ್ಲ ಓ ಪರಶುರಾಮ ನಿನಗೆ ನಮಸ್ಕಾರ, ಏ ದಾಮೋದರ ನಿನಗೆ ನಮಸ್ಕಾರ ಅಂತ ಎಲ್ಲ ನಮಸ್ಕಾರ ಮಾಡ್ತಾ ಇದ್ದಾರೆ. ಹೋ ಹೋ, ಇಲ್ಲಿ ದಾಮೋದರ ಇದ್ದಾನೆ, ಪರಶುರಾಮ ಇದ್ದಾನೆ, ಈ ರೀತಿ ತಿಳ್ಕೊಳ್ತಾ ಇದ್ದಾನಂತೆ. ಹಾಗೆ ಅವರು ಹೇಳ್ತಾ ಇರುವಂತಹ ದೇವರ ಕಥೆಗಳು, ದೇವರ ಭಜನೆ ಇವುಗಳನ್ನೆಲ್ಲ ಕೇಳಿದ್ನಂತೆ.
ಅಲ್ಲಿದ್ದಂತಹ ಎಲ್ಲ ವಿಷ್ಣು ಭಕ್ತರನ್ನು ತಾನು ನೋಡಿದ್ನಂತೆ. ಹೀಗೆ ಆ ರಾತ್ರಿ ಜಾಗರಣೆಯನ್ನು ಮಾಡ್ತಾ ಅವನು, ಅಂದರೆ ಏನೋ ಅವನಿಗೆ ಆಸಕ್ತಿ ಬಂದ್ಬಿಡ್ತು, ಜಾಗರಣೆಯನ್ನು ಮಾಡ್ತಾ ಹಸಿವಿನಿಂದ ಇದ್ದರೂ ಕೂಡ ಹಸಿವು ಗೊತ್ತಾಗಲೇ ಇಲ್ಲ. ಸರಿ, ಮಾರನೇ ದಿನ ಕಡೆಯ ಯಾಮ, ಅಂದರೆ Ekadashi ಯ ಕಡೆಯ ಯಾಮ, ಅಂದರೆ ಸಾಮಾನ್ಯ ಬೆಳಗಿನ ಜಾವ 3-3:30 ಗಂಟೆ, ರಾಜ ತಾನು ಆ ಕಲಶವನ್ನು ವಿಸರ್ಜನೆ ಮಾಡಿ ಅಲ್ಲಿದ್ದ ಪರಶುರಾಮನನ್ನೆಲ್ಲ ಕಳುಹಿಸಿ ತನ್ನ ಅರಮನೆ ಕಡೆಗೆ ಹೊರಟ. ಯಾಕಂದರೆ ಬೆಳಗ್ಗೆ ಪಾರಣೆ ಮಾಡಬೇಕು, ಅದಕ್ಕೋಸ್ಕರ ಉಳಿದ ಯಾರು ಜನಗಳು ಬಂದಿದ್ರು ಅವರೆಲ್ಲರೂ ಕೂಡ ಜಾಗರಣೆಯನ್ನು ಮುಗಿಸಿ ಆ ಆಮಲಕ್ಕಿ ಕೆಳಗೆ, ಅಂದರೆ ನಲ್ಲಿ ಮರದ ಕೆಳಗೆ ತಾವು ಜಾಗರಣೆಯನ್ನು ಮುಗಿಸಿ ಎಲ್ಲ ತಮ್ಮ ತಮ್ಮ ಮನೆಗೆ ಹೋದರು. ಈ ಬೇಡನವನು ಕೂಡ ತನ್ನ ಮನೆಗೆ ಹೋದ. ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಕಾಲಕ್ರಮೇಣ ಅವನಿಗೆ ಮುಪ್ಪು ಬಂತು, ಮುಪ್ಪಿನಿಂದ ಸಾವು ಕೂಡ ಬಂತು. ಆದರೆ ಒಂದು ಆಮಲಕಿ Ekadashi ಯನ್ನು ಆಚರಿಸಿದ್ರಿಂದ ಅಲ್ಲ, ನೋಡಿದ್ರಿಂದ ಶ್ರದ್ಧಾ ಭಕ್ತಿಯಿಂದ, ಅವನಿಗೆ ಯಾವುದೋ ಜನ್ಮದ ಭಕ್ತಿ ಇತ್ತು, ಅದರಿಂದ ನೋಡಿದ. ಅದರಿಂದ ಏನಾಯಿತು ಅಂದರೆ, ಮುಂದಿನ ಜನ್ಮದಲ್ಲಿ ಅವನು ವಿದೂರಥ ಅಂತ ಒಬ್ಬ ರಾಜನಾಗಿ, ಒಬ್ಬ ರಾಜ ಅವನ ಮಗನಾಗಿ ತಾನು ಹುಟ್ಟಿ ಬಂದಂತೆ. ವಸುರಥ ಅಂತ, ಜಯಂತಿ ಅಂತ ಒಂದು ನಗರ, ಆ ನಗರದಲ್ಲಿ ವಿದೂರಥ ಎಂಬಂತಹ ರಾಜನ ಮಗನಾಗಿ ವಸುರಥ ಅಂತ ಇವನು ಬಂದ. ಅಲ್ಲಿ ಒಳ್ಳೆ ಸೈನ್ಯ ಇತ್ತಂತೆ ಇವನಿಗೆ, 10,000 ಹಳ್ಳಿಗಳ ಒಡೆಯ ಅಂತ ಇವನು. ಆ ರೀತಿ ರಾಜನಾಗಿದ್ದಂತೆ, ಬಹಳ ಪರಾಕ್ರಮಿಯಾಗಿದ್ದ, ಚಂದ್ರನಿಗೆ ಸಮವಾದಂತಹ ಪ್ರಭೆ ಉಳ್ಳವನಾಗಿದ್ದ, ಕ್ಷಮೆಯಲ್ಲಿ ಭೂಮಿ ಹಾಗೆ ಇದ್ನಂತೆ, ಪರಾಕ್ರಮದಲ್ಲಿ ವಿಷ್ಣು ಹಾಗೆ ಇದ್ನಂತೆ, ಒಳ್ಳೆ ಧಾರ್ಮಿಕನಾಗಿದ್ದವ, ಒಳ್ಳೆ ಸತ್ಯವಂತನಾಗಿದ್ದವ, ವಿಷ್ಣು ಭಕ್ತಿಯಲ್ಲೇ ಆಸಕ್ತನಾದವ, ವಿಷ್ಣು ಸರ್ವೋತ್ತಮ ಅಂತಲೇ ತಿಳ್ಕೊಂಡವ, ಯಾವತ್ತೂ ಯಜ್ಞ ಯಾಗಾದಿಗಳನ್ನು ಮಾಡ್ಕೊಳ್ತಾ ಇದ್ದವ. ಈ ರೀತಿ ನಾನಾ ವಿಧವಾದ ದಾನಾದಿಗಳನ್ನು ಮಾಡ್ತಾ ಇದ್ದಂಥ ಒಳ್ಳೆ ಸಜ್ಜನನಾಗಿದ್ದಂತೆ ರಾಜ. ಅಂದರೆ ಇದೆಲ್ಲ ಯಾಕೆ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಬರೀ ಒಂದು Aamalakee Ekadashi ಅಲ್ಲ, ಮತ್ತು ನಾವು ಪ್ರತಿಯೊಂದು Ekadashi ಯನ್ನು ಈ ರೀತಿ ಶ್ರದ್ಧಾ ಭಕ್ತಿಯಿಂದ ಮಾಡುವುದರಿಂದಾಗಿ ಮುಂದಿನ ಜನ್ಮದಲ್ಲಿ ನಾವು ಹುಟ್ಟಿ ಬಂದರೂ ಕೂಡ ಎಂಥ ಒಳ್ಳೆಯ ಜನ್ಮ ಬರ್ತದೆ ಅನ್ನುವುದನ್ನು ಇಲ್ಲಿ ತಿಳಿಸ್ತಾ ಇರುವಂಥದ್ದು. ವಿಶೇಷವಾಗಿ Aamalakee Ekadashi ಅಷ್ಟೇ. ಒಮ್ಮೆ ಇವನು ಬೇಟೆಗೋಸ್ಕರ ಹೋಗಿದ್ದಾನಂತೆ ಈ ವಸುರಥ. ಬೇಟೆಗೋಸ್ಕರ ಹೋಗ್ತಾ ಹೋಗ್ತಾ ತನ್ನ ಸೈನ್ಯದಿಂದ ತಾನು ದೂರಾದ. ದೂರಾಗಿ ತಾನು ಏಕಾಕಿಯಾದನಂತೆ. ಏಕಾಕಿಯಾಗಿ ಹೋಗಬೇಕಾದ್ರೆ ಅಲ್ಲೊಂದು ಮರ ಸಿಕ್ಕಿತು. ಮರದ ನೆರಳಿನಲ್ಲಿ ತುಂಬ ಸುಸ್ತಾಗಿತ್ತು. ಸುಸ್ತಾಗಿ ಮಲ್ಕೊಂಡ್ಬಿಟ್ಟ ಇವನು. ಆಶ್ಚರ್ಯ ಏನು ಅಂದರೆ, ಇವನು ಮಲಗಿರಬೇಕಾದ್ರೆ ಅಲ್ಲಿಗೆ ಒಂದು ಮ್ಲೇಂಛರ ಗುಂಪು ಬಂತಂತೆ. ಮ್ಲೇಂಛರು ಅಂತ ಹೇಳಿದ್ರೆ ಯಾರ ಭಾಷೆ ಸ್ಪಷ್ಟ ಇಲ್ಲವೋ, ಅಸ್ಪಷ್ಟವಾದ ಭಾಷೆ ಉಳ್ಳವರು, ಪರದೇಶಿಯರು ಅವರಲ್ಲಿಗೆ ಬಂದ್ರಂತೆ. ವಾಸ್ತವಿಕವಾಗಿ ಅಂಥ ಮ್ಲೇಂಛರನ್ನ ಇವನು ಸದೆ ಬಡಿದಿದ್ನಂತೆ, ಸಂಪೂರ್ಣ ಸದೆ ಬಡಿದಿದ್ನಂತೆ. ಅವರು ಒಂದು ಚೂರು ತಲೆ ಎತ್ತದಾಗ ಮಾಡಿದ್ದಂತಹ ಪರಾಕ್ರಮ ಯಾದವ ಇವನು. ಯಾವಾಗ ಮಲ್ಕೊಂಡಿದ್ದಾನೆ, ಅವರು ಬಂದು ನೋಡಿದ್ರು, ಓಹೋ ಇವನೇ ಅಲ್ವಾ, ನಮ್ಮ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರನ್ನ ಕೊಂದು ಮಾರಣ ಹೋಮ ಮಾಡಿದವನು ಇವಾಗ ಇಲ್ಲಿ ಮಲ್ಕೊಂಡಿದ್ದಾನೆ, ಬಿಡಬಾರದು, ಇವನನ್ನು ಈಗಲೇ ಮುಗಿಸ್ಬಿಡ್ಬೇಕು, ನಮ್ಮ ಸೇಡನ್ನು ತೀರಿಸ್ಕೊಳ್ಬೇಕು ಅಂತ ಆ ಎಲ್ಲ ಮ್ಲೇಂಛರು ಯೋಚನೆ ಮಾಡಿದರಂತೆ. ಯೋಚನೆ ಮಾಡಿ ಅವರ ಕೈಯಲ್ಲಿದ್ದಂತಹ ನಾನಾ ವಿಧವಾದಂತಹ ಆಯುಧಗಳು, ಆ ಎಲ್ಲ ಆಯುಧಗಳಿಂದ ಇವನನ್ನು ಕೊಲೆ ಮಾಡಬೇಕು ಅಂತ ತಾವು ಎತ್ತಿ ಇವನ ಮೇಲೆ ಹಾಕಿದ್ರೆ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಯಾವ ಆಯುಧವೂ ಇವನಿಗೆ ತಾಗುದಿಲ್ವಂತೆ. ಅಷ್ಟು ಮಾತ್ರ ಅಲ್ಲ, ಆ ಆಯುಧವೇ ಪುಡಿ ಪುಡಿಯಾಗಿ ಕೆಳಗೆ ಬೀಳ್ತದಂತೆ. ಆಶ್ಚರ್ಯ ಇವರಿಗೆ, ಏನು ಈ ರೀತಿ ಆಗ್ತಾ ಇದೆಯಲ್ವ ಅಂತ. ಕಡೆಗೆ ಎಲ್ಲಿವರೆಗೆ ಅಂದರೆ ಇವರ ಬಳಿ ಇದ್ದಂತಹ ಆಯುಧಗಳೆಲ್ಲ ಧ್ವಂಸ ಆಗಿ ಹೋಯಿತು, ಇವರಿಗೇನೂ ಮಾಡಲಿಕ್ಕಾಗಲಿಲ್ಲ, ಸ್ತಬ್ಧವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರಂತೆ. ಅಂತಹ ಸಂದರ್ಭದಲ್ಲಿಯೇ ಏತಸ್ಮಿನ್ನೇವ ಕಾಲೇತು ತಸ್ಯ ರಾಜ್ಞ ಶರೀರತಃ, ಆ ರಾಜನ ಶರೀರದಿಂದ ಒಬ್ಬಳು ಹೆಣ್ಣು ಹೊರಗೆ ಬರ್ತಾ ಇದ್ದಾಳಂತೆ. ಅವಳು ಹೇಗಿದ್ದಾಳೆ ಅಂತ ಹೇಳಿದ್ರೆ, ಒಂದೊಂದು ಅವಯವಗಳು ಅಂಗಾಂಗಗಳು ಕೂಡ ತಿದ್ದಿ ತೀಡಿಟ್ಟಾಗಿದೆಯಂತೆ. ಅಷ್ಟು ಸುಂದರಿಯಾಗಿರುವಂಥವಳು ಅವಳು. ದಿವ್ಯವಾದ ಗಂಧವನ್ನು ಲೇಪನ ಮಾಡಿಕೊಂಡಿದ್ದಾಳೆ, ದಿವ್ಯವಾದ ಆಭರಣಗಳಿಂದ ಭೂಷಿತಳಾಗಿದ್ದಾಳಂತೆ, ದಿವ್ಯವಾದ ಮಾಲೆಯನ್ನು ಧರಿಸಿದವಳಾಗಿದ್ದಾಳಂತೆ. ಅವಳು ಹೀಗೆ ಹುಬ್ಬನ್ನು ಕುಣಿಸ್ತಾ ಕುಣಿಸ್ತಾ ತಾನು ಬರ್ತಾ ಇದ್ದಾಳಂತೆ. ಹೇಗೆ ಅಂತ ಹೇಳಿದ್ರೆ, ಅವಳ ಕಣ್ಣಿನಿಂದ ಬೆಂಕಿಯ ಕಿಡಿ ಹೊರ ಹೊಮ್ತಾ ಇದೆಯಂತೆ. ಕೈಯಲ್ಲಿ ಚಕ್ರವನ್ನು ಹಿಡ್ಕೊಂಡಿದ್ದಾಳಂತೆ. ಇವಳು ಯಾರು? ಮತ್ಯಾರು ಅಲ್ಲ, ದುರ್ಗಿ. ದುರ್ಗೆಯೇ ಸಾಕ್ಷಾತ್ತಾಗಿ ತಾನು ಬರ್ತಾ ಇದ್ದಾಳಂತೆ. ಯಾರವಳು ಅಂತ ಹೇಳಿದ್ರೆ ಈ Ekadashi ಗೆ ಅಭಿಮಾನಿ ದೇವತೆ, Ekadashi ತಿಥಿಗೆ ಅಭಿಮಾನಿ ಇವಳೇ. ಅವಳು ಬರ್ತಾ ಇದ್ದಾಳಂತೆ. ಬಂದು ನೋಡ್ತಾ ಇದ್ದಾಗೆ ಎಲ್ಲ ಮ್ಲೇಂಛರನ್ನ ಸಂಪೂರ್ಣ ತಾನು ಸಂಹಾರವನ್ನ ಮಾಡಿ, ಇವನಿಗೆ ಯಾರು ಉಪದ್ರ ಕೊಡ್ಲಿಕ್ಕೆ ಸಾಯಿಸ್ಲಿಕ್ಕೆ ಬಂದಿದ್ರು ಅವರನ್ನೆಲ್ಲ ಸಂಹಾರ ಮಾಡಿ ಮತ್ತೆ ಹೋಗಿ ಅವನೊಳಗೆ ಸೇರ್ಕೊಡ್ಲಂತೆ. ಅಷ್ಟಾಗುವಾಗ ಇವನಿಗೆ ಎಚ್ಚರ ಆಯಿತು. ಎಚ್ಚರಾಗಿ ನೋಡ್ತಾನೆ, ಎಲ್ಲ ಮ್ಲೇಂಛರು ಕೂಡ ತಾವು ಸತ್ತು ಬಿದ್ದಿದ್ದಾರಂತೆ. ಇದು ಹೇಗಾಯಿತು, ಯಾರ ಕೊಂದರು, ನಾನು ಮಲ್ಕೊಂಡೇ ಇದ್ನಲ್ವಾ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಒಂದು ಅಶರೀರ ವಾಣಿ ಆಯ್ತಂತೆ. ಶರಣಂ ಕೇಶವ ಕೇಶವಾದನ್ಯೋ ನಾಸ್ತಿ ಕೋಪಿ ದ್ವಿತೀಯಕಃ. ನೋಡು ಮಗು, ಕೇಶವನಲ್ಲದೆ ನಿನಗೆ ರಕ್ಷಕರು ಇನ್ಯಾರೂ ಇಲ್ಲ. ಕೇಶವನೇ ನಿನ್ನ ರಕ್ಷಕ, ನಾರಾಯಣನೇ ನಿನ್ನ ರಕ್ಷಕ. ಅರ್ಥಾತ್ ಇವನು ಮಲ್ಕೊಂಡಿದ್ದಾನೆ ಆರಾಮಾಗಿ, ಅಂಥ ಸಂದರ್ಭದಲ್ಲಿಯೂ ಇವನ ಜವಾಬ್ದಾರಿಯನ್ನು ಹೊತ್ತವನು ಯಾರು ಅಂದರೆ ಭಗವಂತ. ಕಾರಣ ಏನಂದರೆ ನನ್ನ ವ್ರತವನ್ನು ಮಾಡಿದ್ದಾನೆ, Ekadashi ಯನ್ನು ಮಾಡಿದ್ದಾನೆ ಅಂದರೆ ಈ ಜನ್ಮದಲ್ಲಂತೂ ತಪ್ಪದೇ ಮಾಡ್ತಾ ಇದ್ದಾನೆ. ಹೋದ ಜನ್ಮದಲ್ಲಿ ಮಾಡಿದರ ಫಲ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದರೆ ಈ ಜನ್ಮದಲ್ಲಿ ಅವನಿಗೆ ಒಳ್ಳೆ ಜನ್ಮದಲ್ಲಿ ಹುಟ್ಟಿ ಬರುವಂತೆ ಮಾಡಿದೆ. ಅಷ್ಟು ಮಾತ್ರ ಅಲ್ಲಿಯೂ ಕೂಡ ಸಂಪೂರ್ಣ ರಕ್ಷಣೆ. ಅದಕ್ಕಾಗಿಯೇ ಭಗವಂತ ತಾನು ದುರ್ಗೆಗೆ ಆದೇಶ ಮಾಡಿ ಆ Ekadashi ಅಭಿಮಾನಿನಿಯಾಗಿ ತಾನು ಬಂದು ಇವರನ್ನೆಲ್ಲ ಸಂಹಾರ ಮಾಡಿ ಹೋಗಿದ್ದಾಳಂತೆ. ಇವನಾದರೂ ಆ ಮಾತನ್ನು ಕೇಳಿ ಮತ್ತಷ್ಟು ಭಗವಂತನಲ್ಲಿ ಭಕ್ತಿ ಉಳ್ಳವನಾಗಿ ರಾಜ್ಯವನ್ನು ಸೇರಿಕೊಂಡಂತೆ. ಧರ್ಮದಿಂದ ತಾನು ರಾಜ್ಯಭಾರವನ್ನು ಮಾಡಿ ಮುಂದೆ ಆ ಭಗವಂತನನ್ನು ಸೇರಿಕೊಂಡ ಅಂತ ಈ ಕಥೆ ಪದ್ಮಪುರಾಣದಲ್ಲಿ ಈ ಆಮಲಕಿ Ekadashi ಯ ಕಥೆಯನ್ನು ತಿಳಿಸ್ಕೊಡ್ತದೆ. ಅದಕ್ಕಾಗಿ ಯಾರಿಗೆ ಸಾಧ್ಯ ಇದೆ, ಸಾಧ್ಯ ಇದ್ದಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಈ Ekadashi ಆಮಲಕ್ಕಿ ಅಂತ ಏನು ಕರಿತೇವೆ, ನೆಲ್ಲಿಕಾಯಿ, ಆ ನೆಲ್ಲಿಕಾಯಿ ಮರದ ಕೆಳಗೆ ಪರಶುರಾಮನನ್ನು ಪ್ರತಿಷ್ಠೆ ಮಾಡಿ ಜಾಗರಣ ಪೂರ್ವಕವಾಗಿ ಈ Ekadashi ಯನ್ನು ಆಚರಣೆ ಮಾಡಿದರೆ ಇದೇ ರೀತಿಯ ಫಲ ದೊರಕುತ್ತದೆ ಅನ್ನುವಂಥದ್ದು ನಾವಿಲ್ಲಿ ಮುಖ್ಯ ತಿಳ್ಕೊಳ್ಬೇಕಾದಂತಹ ತಾತ್ಪರ್ಯ ಅಂತ ಹೇಳ್ತಾ, ಇಂತಹ Aamalakee Ekadashi ಮಾರ್ಚ್ 10ನೇ ತಾರೀಕು ಸೋಮವಾರದಂದು ಬರ್ತಾ ಇದೆ. ಈಗಾಗಲೇ ನಾವು ನೋಡಿದಾಗೆ ಅದರ ಹಿಂದಿನ ದಿನ 9 ಭಾನುವಾರ ದಶಮಿಯ ಆಚರಣೆ, 10ನೇ ತಾರೀಕು ಸೋಮವಾರ Ekadashi ಆಚರಣೆ, 11ನೇ ತಾರೀಕು ಮಂಗಳವಾರ ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ 10:40 ಬೆಳಗ್ಗೆ 6:40 ಬಳಿಕ ಆಹಾರವನ್ನು ಸ್ವೀಕಾರ ಮಾಡಬಹುದು. ಅಂದರೆ ಅದರ ಮೊದಲು ನಾವೆಲ್ಲ ಸ್ನಾನ, ಉಳಿದ ನಮ್ಮ ಕಾರ್ಯಗಳೇನಿದೆ ಅದನ್ನೆಲ್ಲ ಮುಗಿಸಿಕೊಂಡು ನಂತರ 6:40ಕ್ಕೆ ಆಹಾರವನ್ನು ಸ್ವೀಕಾರ ಮಾಡಿ, ವಿಶೇಷವಾಗಿ ನಂತರ ಈ Ekadashi ಯನ್ನು ನಾವೇನು Ekadashi ಆಚರಣೆ ಮಾಡಿದ್ದೇವೆ ಅದನ್ನು ಗೋವಿಂದ ರೂಪಿಯಾದ ಭಗವಂತನಿಗೆ ಅರ್ಪಣೆ ಮಾಡುವುದರಿಂದಾಗಿ ಈ ಆಮಲಕಿ Ekadashi ಯ ಆಚರಣೆ ಸಾರ್ಥಕವಾಗ್ತದೆ. ಹೀಗೆ ಹೇಳ್ತಾ ಎಂದಿನಂತೆ ಜಿತಂತೆ ಸ್ತೋತ್ರದ ಚಿಂತನವನ್ನು ನೋಡೋಣ. ಭಗವಂತನ ಬಳಿ ಭಕ್ತ ಪ್ರಾರ್ಥನೆ ಮಾಡಿಕೊಳ್ಳುವಂತಹ ಅತ್ಯದ್ಭುತವಾದಂತಹ ಸ್ತೋತ್ರ ಅದೇ ಪುಂಡರೀಕಾಕ್ಷ ಸ್ತೋತ್ರ ಅಂತ. ಅದರಲ್ಲಿ ನಾವು ಹೋದ ಬಾರಿ ನೋಡಿದ್ವು, ದೇವರೇ ನನಗೆ ಯಾವಾಗ ಅವಕಾಶ ಸಿಗ್ತದೆ, ನಿನ್ನ ಅಕ್ಕಪಕ್ಕಗಳಲ್ಲಿ ಚಾಮರವನ್ನು ಬೀಸ್ತಾ ನೀನು ನನಗೆ ಆದೇಶ ಮಾಡು ನೋಡು, ನೀನು ಅದನ್ನು ಮಾಡು ಇದನ್ನು ಮಾಡು ಅಂತ ಅಷ್ಟು ನನ್ನ ಬಗ್ಗೆ ಯಾವಾಗ ನೀನು ಕರುಣೆಯನ್ನು ತೋರಿಸ್ತೀಯಾ, ನಿನ್ನ ಸೇವಾ ಭಾಗ್ಯವನ್ನು ಕೊಡ್ತೀಯಾ ಅಂತ ಪ್ರಾರ್ಥನೆ ಮಾಡುವುದನ್ನು ನಾವು ನೋಡಿದ್ವು. ಈಗ ಮತ್ತೆ ಆ ಜಿತಂತೆ ಸ್ತೋತ್ರದಲ್ಲಿ ಪ್ರಾರ್ಥನೆ ಮಾಡಲಾಗತ್ತೆ. ಶಾಂತಾಯ ಸುವಿಶುದ್ಧಾಯ ತೇಜಸೇ ಪರಮಾತ್ಮನೇ ನಮಃ ಸರ್ವಗುಣಾತೀತ ಷಡ್ಗುಣಾಯಾತಿ ವೇಧಸೇ. ಹೇ ಭಗವಂತ, ನೀನೆಂಥವನು ಅಂದರೆ ಶಾಂತಾಯ, ಶಾಂತಮೂರ್ತಿ, ಎಂಥ ಸಂದರ್ಭದಲ್ಲೂ ಕೂಡ ಮುಗುಳು ನಗೆಯಿಂದ ಕೂಡಿರುವಂತಹ ಶಾಂತನಾದ ಮೂರ್ತಿ.
ಭಗವಂತ ಉಗ್ರನಾಗಿರುವುದಿಲ್ವೇ ಇಲ್ಲ. ಅಲ್ಲ, ಉಗ್ರ ನರಸಿಂಹ ಅಂತ ಕೇಳ್ತೇವಲ್ವ, ನರಸಿಂಹನಾಗಿದ್ದ ಉಗ್ರನಾಗಿದ್ದಾನಲ್ವಾ ಅಂತ ಹೇಳಿದ್ರೆ ಅದು ಕೇವಲ ಹೊರಗಿನಿಂದ ಪ್ರದರ್ಶನ ಮಾತ್ರ. ಒಂದೊಮ್ಮೆ ನರಸಿಂಹ ಅಂಥ ಕ್ರೂರಿಯಾಗಿದ್ದರೆ ಪ್ರಹ್ಲಾದನನ್ನ ರಕ್ಷಣೆ ಮಾಡ್ತಾ ಇದ್ನ? ಪ್ರಹ್ಲಾದನನ್ನು ಸಂಹಾರ ಮಾಡಿಬಿಡಬೇಕಿತ್ತು. ಯಾಕಂದರೆ ಸಿಂಹ ಕ್ರೂರವಾದ ಪ್ರಾಣಿ, ಅದಕ್ಕೋಸ್ಕರ ಒಬ್ಬನನ್ನು ರಕ್ಷಣೆ ಮಾಡ್ತೇನೆ, ಒಬ್ಬನನ್ನು ನಾನು ಕೊಂದು ಹಾಕ್ತೇನೆ ಅಂತಿಲ್ಲ. ಮತ್ತೆ ತನ್ನೆದುರಿಗೆ ಯಾರು ಬರ್ತಾರೆ ಎಲ್ಲರನ್ನ ಕೊಂದು ಹಾಕುವುದೇ, ಅದು ಕರುಣೆ ಇಲ್ಲ ಅದಕ್ಕೆ. ಹಾಗೆ ಅಲ್ಲ ನರಸಿಂಹ. ಮತ್ತೆ ಯಾರು ದುಷ್ಟರಿದ್ದಾರೋ ಆ ದುಷ್ಟರ ದುಷ್ಟತನವನ್ನು ನಾಶ ಮಾಡ್ತಾನೆ. ಯಾರು ಸಜ್ಜನರಿದ್ದಾರೆ ಅವರಿಗೆ ಯಾವತ್ತೂ ಶಾಂತ ನರಸಿಂಹ, ಉಗ್ರ ನರಸಿಂಹ ಅಲ್ಲ. ಆ ರೀತಿ ಭಗವಂತ ಎಲ್ಲ ರೂಪಗಳಲ್ಲಿಯೂ ಕೂಡ ಶಾಂತನಾಗಿರುವವನು, ಮುಗುಳು ನಗೆಯಿಂದ ಕೂಡಿರುವವನು. ಯಾಕಂತ ಹೇಳಿದ್ರೆ ಶಾಂತ ಅನ್ನೋದಕ್ಕೆ ಇನ್ನೊಂದು ಅರ್ಥ ಏನಂದರೆ ಶಮ್ ಅಂದರೆ ಸುಖ. ಆ ಸುಖದ ತುತ್ತ ತುದಿಯನ್ನು ಹೊಂದಿದವನು ದೇವರು. ಆ ಕಾರಣದಿಂದಲೇ ಅವನಿಗೆ ಸಿಟ್ಟು ಬರೋಲ್ಲ. ನಮಗೆ ಯಾಕೆ ಸಿಟ್ಟು ಬರುತ್ತೆ ಅಂತ ಹೇಳಿದ್ರೆ ನಾವು ಅಪೂರ್ಣರಾಗಿರುವುದರಿಂದ, ಸುಖದಿಂದ ಪೂರ್ಣರಲ್ಲ ನಾವು, ಅರ್ಧಂಬರ್ಧ ಸುಖ, ಆ ಅಲ್ಪ ಸುಖ ಇರುವುದರಿಂದಲೇ ನಮಗೆ ಸಿಟ್ಟು ಮುಂತಾದವುಗಳೆಲ್ಲ ಬರುವುದು. ಭಗವಂತ ಪೂರ್ಣ ಸುಖದಿಂದ ಕೂಡಿದವನು. ಸುವಿಶುದ್ಧಾಯ, ಅತ್ಯಂತ ಶುದ್ಧನಾದವನು ಭಗವಂತ. ಅಂದರೆ ಯಾವುದರಲ್ಲಿ ಶುದ್ಧ? ಎಲ್ಲದರಲ್ಲಿಯೂ ಕೂಡ. ದೇವರ ದೇಹವೂ ಶುದ್ಧ, ದೇವರ ಮನಸ್ಸು ಶುದ್ಧ, ದೇವರ ಕೈ ಕಾಲು ಕಣ್ಣು ಮೂಗು ಬಾಯಿ ಪ್ರತಿಯೊಂದು ಕೂಡ ಶುದ್ಧ. ಕಡೆಗೆ ದೇವರೊಂದು ಕೆಲಸ ಮಾಡ್ತಾನೆ, ಅದು ಶುದ್ಧ. ದೇವರು ಯಾರೊಳಗಾದರೂ ಹೋಗಿ ಕೂತ್ರೆ ಅವರು ಶುದ್ಧ. ಈ ರೀತಿ ಭಗವಂತ ಶುದ್ಧಾತಿ ಶುದ್ಧನಾದವನು. ಅದಕ್ಕೆ ಎಲ್ಲಿವರೆಗೆ ಅಂದರೆ ಸುವಿಶುದ್ಧಾಯ, ಬರೀ ಶುದ್ಧ ಅಲ್ಲ, ವಿಶುದ್ಧವೂ ಅಲ್ಲ, ಸುವಿಶುದ್ಧಾಯ ದೇವರ. ಅದಕ್ಕೋಸ್ಕರ ಇಲ್ಲಿ ಶುದ್ಧವಾದ ವಸ್ತು ಯಾವುದು ಅಂತ ಹೇಳಿದರೆ ಭಾಗವತದಲ್ಲಿ ಹೇಳುವಾಗೆ ಇವಾಗ ಗಂಗಾಜಲ ಶುದ್ಧವಾದದ್ದು, ಸೆಗಣಿ ಶುದ್ಧವಾದದ್ದು, ಅದು ಶುದ್ಧವಾದದ್ದು. ಇವೆಲ್ಲ ಯಾಕೆ ಶುದ್ಧವಾಯಿತು ಅಂದರೆ ಅದರೊಳಗೆ ದೇವರು ಶುದ್ಧವಾಗಿ ಕೂತಿರುವುದರಿಂದ. ದೇವರು ಕೂತಿರುವಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ಶುದ್ಧ, ಎಲ್ಲವೂ ಮಡಿ. ಯಾವಾಗ ದೇವರು ಹೊರಟೋದ ಆಮೇಲೆ ಅದು ಮಡಿಯಲ್ಲ, ಆಮೇಲೆ ಅದು ಶುದ್ಧವಲ್ಲ. ಇವಾಗ ಒಂದು ಮಡಿಯಾದ ಬಟ್ಟೆ ಅಂತ ನಾವು ಯಾವ್ದಕ್ಕೆ ಕರಿತೇವೆ ಅಂತ ಹೇಳಿದ್ರೆ ಎಲ್ಲಿ ದೇವರು ಈ ರೀತಿ ಸುವಿಶುದ್ಧನಾಗಿ ಕೂತಿದ್ದಾನೆ ಅವಾಗ ಅದು ಮಡಿ. ಇಲ್ಲ ದೇವರು ಹೊರಟೋದ್ನ ಆ ಬಟ್ಟೆಯಿಂದ, ಅವಾಗ ಅದು ಮೈಲಿಗೆ. ಅಲ್ಲ, ದೇವರು ಹೊರಟೋದ ಅಂದರೆ ಹೇಗೆ ಗೊತ್ತಾಗುತ್ತೆ ನಮಗೆ ಅಂತ ಹೇಳಿದ್ರೆ ಅದು ದುರ್ವಾಸನೆ ಬರ್ಲಿಕ್ಕೆ ಶುರುವಾಗುತ್ತೆ, ಹರಿದು ಹೋಗ್ತದದು. ಹರಿದು ಹೋದಾಗ ದುರ್ವಾಸನೆ ಬರ್ತಾ ಇರಬೇಕಾದ್ರೆ ಅದಕ್ಕೆ ಅಂಚು ಇಲ್ಲದೆ ಇದ್ದರೆ, ಅಂದರೆ ಬಾರ್ಡರ್ ಇಲ್ಲದೆ ಇದ್ದರೆ, ಇಂಥ ಸಂದರ್ಭಗಳಲ್ಲೆಲ್ಲ ಅದರಲ್ಲಿ ದೇವರಿಲ್ಲ ಅಂತ ಅರ್ಥ.
ಅದಕ್ಕಾಗಿಯೇ ಅಂತಹ ವಸ್ತ್ರಗಳನ್ನು ಧರಿಸಿ ನಾವು ಧ್ಯಾನಕ್ಕಾಗಲಿ ಪೂಜೆಗಾಗಲಿ ಕೂತ್ಕೊಳ್ಬಾರ್ದು. ಯಾಕಂದರೆ ಅಲ್ಲಿ ದೇವರ ಸನ್ನಿಧಾನ ಇರಲ್ಲ. ಮತ್ತು ದೇವರ ಸನ್ನಿಧಾನ ಎಲ್ಲಿದೆ ಅಲ್ಲಿ ಶುದ್ಧವೇ. ಅದೊಂದು ನೀರಿರ್ಬೋದು, ಗಂಗಾಜಲ. ಗಂಗಾಜಲ ಯಾಕೆ ಶುದ್ಧ ಅಂತ ಹೇಳಿದ್ರೆ ಗಂಗೆಯಲ್ಲಿ ದೇವರ ಸನ್ನಿಧಾನ ಇದೆ, ದೇವರಲ್ಲಿ ನೆಲೆಸಿದ್ದಾನೆ, ಅದಕ್ಕೆ ಶುದ್ಧ. ಗೋವು ಶುದ್ಧ, ಗೋವಿನಿಂದ ಬರುವ ಒಂದು ಮೂತ್ರ ಇರಬಹುದು, ಗೋಮೂತ್ರ, ಯಾಕಂದರೆ ಅಲ್ಲಿ ಅದರಲ್ಲಿ ದೇವರಿದ್ದಾನೆ. ಸೆಗಣಿ, ಅದರಲ್ಲಿ ದೇವರಿದ್ದಾನೆ. ಹೀಗೆ ಯಾವ ಯಾವ ವಸ್ತುವಿನಲ್ಲಿ ದೇವರಿದ್ದಾನೆ ಅದು ಶುದ್ಧ. ಅದಕ್ಕೆ ಸುವಿಶುದ್ಧಾಯ, ಅತ್ಯಂತ ಶುದ್ಧನಾದ ಮೂರ್ತಿಯೇ. ತೇಜಸ್ಸೇ, ತೇಜಸ್ಸಿನಿಂದ ಕೂಡಿದವನೇ, ಬೆಳಗುತ್ತಿರುವವನೇ. ನೋಡಿ, ಇದು ಇನ್ನೊಂದು. ಅಂದರೆ ಇವೆಲ್ಲ ಏನು ಅಂತ ಹೇಳಿದ್ರೆ ಭಗವಂತನೇ ವಿಷ್ಣುವಿಗೆ ಮಾತ್ರ ಅನ್ವಯವಾಗುವಂಥದ್ದು, ಅವನಿಗೆ ಮಾತ್ರ ಹೇಳಲಿಕ್ಕಾಗತ್ತೆ, ಇನ್ನೊಬ್ರಿಗೆ ಹೇಳಲಿಕ್ಕಾಗಲ್ಲ. ಈ ರೀತಿ ಶುದ್ಧ ಇನ್ನೊಬ್ರು ಇಲ್ವೇ ಇಲ್ಲ. ಇನ್ನೊಬ್ರು ಶುದ್ಧ ಆಗೋದು ದೇವರಿಂದಲೇ. ಇವಾಗ ಎಲ್ಲಿವರೆಗೆ ಅಂದರೆ ನಾವು ವಾಯುದೇವನನ್ನು ಪವಮಾನ ಅಂತ ಕರಿತೇವೆ. ಪವಮಾನ ಅಂತ ಹೇಳಿದ್ರೆ ನಮ್ಮನ್ನು ಶುದ್ಧಗೊಳಿಸುವವ. ಆದರೆ ಆ ಪವಮಾನನು ಶುದ್ಧವಾಗಿರುವುದು ಈ ಶುದ್ಧನಾದ ವಿಷ್ಣುವಿನಿಂದ, ಈ ಸುವಿಶುದ್ಧನಾದ ವಿಷ್ಣುವಿನಿಂದ. ವಿಷ್ಣು ಪವಮಾನನ ವಾಯುದೇವನ ಒಳಗೆ ಕೂತಿರುವುದರಿಂದಾಗಿ ಅವನು ಶುದ್ಧ. ಅಂತಹ ಪವಮಾನ ನಮ್ಮೊಳಗೆ ಕೂತಿರುವುದರಿಂದ ನಾವು ಶುದ್ಧ. ಅದಕ್ಕೆ ಎಷ್ಟು ದಿನ ಉಸಿರಾಟ ಇರುತ್ತದೋ ಅಷ್ಟು ದಿನ ಈ ದೇಹ ಶುದ್ಧ ಮಡಿ. ಯಾವಾಗ ಆ ವಾಯುದೇವ ಹೊರಟೋದ, ವಾಯುದೇವನೊಳಗೆ ಕೂತ ದೇವರು ಹೊರಟೋದ, ಆಮೇಲಿದು ಮೈಲಿಗೆ, ಅದೇ ಹೆಣ, ಸತ್ತ ಹೆಣ ಮೈಲಿಗೆ. ಹೀಗೆ ಭಗವಂತ ಅತ್ಯಂತ ಶುದ್ಧನಾದವ, ಹಾಗೆ ಬೆಳಗುತ್ತಿರುವ ವಸ್ತು. ಇದನ್ನು ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳ್ತಾನಲ್ವ, ಯದಾದಿತ್ಯಗತಂ ತೇಜೋ ಜಗದ್ಭಾಸಯೇತೆ ಖಿಲಂ ಯಚ್ಚಂದ್ರ ಸಿಂಹ ಯಚ್ಚಾಗ್ನೋ ತತ್ತೇಜೋ ವಿದ್ಧಿ ಮಾಮಕಂ ಅಂತ. ಸೂರ್ಯ, ಚಂದ್ರ, ನಕ್ಷತ್ರಗಳಿರ್ಬೋದು, ಬೆಂಕಿ ಇರಬಹುದು, ಯಾವುದು ಬೆಳಗುವ ವಸ್ತುವನ್ನು ನೋಡ್ತೇವೆ, ಕಡೆಗೆ ಒಂದು ಮಿಂಚು ಹುಳ, ಮಿಂಚು ಹುಳದಲ್ಲಿ ಏನು ಬೆಳಕು ಬರ್ತಾ ಇದೆ, ಇದೆಲ್ಲಕ್ಕೂ ಕಾರಣ ನಾನೇ. ಯಾಕಂತ ಹೇಳಿದ್ರೆ ಬೆಳಗುವ ವಸ್ತು ನಿಜವಾಗಲೂ ನಾನೇ. ಸ್ವಂತವಾಗಿ ಬೆಳಗುವ ವಸ್ತು, ಸ್ವತಂತ್ರವಾಗಿ ಬೆಳಗುವ ವಸ್ತು. ಇಂತಹ ಸ್ವತಂತ್ರವಾಗಿ ಬೆಳಗುವ ವಸ್ತು ಯಾವುದರೊಳಗೆ ಕೂತಿದೆಯೋ ಅದು ಬೆಳಗುತ್ತಾ ಇರ್ತದೆ. ಕಡೆಗೆ ಒಬ್ಬ ವ್ಯಕ್ತಿಯ ಮುಖದಿಂದ ತೇಜಸ್ಸು ಹೊರಹೊಮ್ಮುತ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಒಳಗೆ ಕೂತಿರುವ ದೇವರು. ಯಾಕಂದರೆ ಅವನೇ ನಿಜವಾದ ತೇಜಸ್ಸು. ಅದಕ್ಕೆ ತೇಜಸ್ಸೇ, ಹೇ ಬೆಳಗುವವನೇ, ಪರಮಾತ್ಮನೇ. ಇಷ್ಟೆಲ್ಲ ಇರುವುದರಿಂದಲೇ ನೀನು ಉಳಿದವರಂತೆ ಬರೀ ಆತ್ಮ ಅಲ್ಲ, ಪರಮಾತ್ಮ ನೀನು. ಅಂದರೆ ಎಲ್ಲರನ್ನ ಮೀರಿ ನಿಂತವ. ಅಷ್ಟು ಮಾತ್ರ ಅಲ್ಲ, ನೀನೆಲ್ಲ ಕಡೆ ಹರಡಿ ಕೂತವ, ದೇವರಿಲ್ಲದೆ ಜಾಗ ಇಲ್ಲ, ಅದಕ್ಕೆ ಆತ್ಮ ಅಂತ ಕರೀತಾರೆ. ಪರಮಾತ್ಮ ಅಂತ ಇನ್ನೊಂದು ಯಾಕಂತ ಹೇಳಿದ್ರೆ, ಆತ್ಮ ಅಂದರೆ ಸ್ವಾಮಿ. ನಮಗೆ ಒಡೆಯರಿರ್ಬೋದು, ಅವರು ಇವರು ಚತುರ್ಮುಖನವರೆಗೆ ಒಡೆಯರಿರ್ಬೋದು, ಆದರೆ ಎಲ್ಲರಿಗಿಂತಲೂ ಹಿರಿಯ ಒಡೆಯ ಯಾರು ಅಂತ ಹೇಳಿದ್ರೆ ನೀನೇ. ಅಂದರೆ ನಮ್ಮ ಯಜಮಾನ ನೀನೇ ಅಂತ ಭಗವಂತನೇ. ನಮಃ ಸರ್ವಗುಣಾತೀತ, ಹೇ ಸ್ವಾಮಿ, ಸಮಸ್ತ ಗುಣಗಳಿಂದ ಮೀರಿ ನಿಂತವ. ಅಂದರೆ ಇನ್ನು ದೇವರಲ್ಲಿ ಇಲ್ಲದೆ ಇರುವಂಥ ಒಂದು ಸದ್ಗುಣ ಅಂತ ಇಲ್ವೇ ಇಲ್ಲ.
ಮತ್ತು ಏನು ಒಳ್ಳೆ ಗುಣ ಅಂತಿದೆ ಅದೆಲ್ಲ ದೇವರಲ್ಲಿರುವುದೇ, ದೇವರಲ್ಲಿರುವುದೇ ಒಳ್ಳೆ ಗುಣ. ಅದಕ್ಕೆ ಎಲ್ಲ ಗುಣಗಳಿಂದ ಮೀರಿ ನಿಂತವನ ಅಥವಾ ಈ ಸಾತ್ವಿಕ ರಾಜಸ ತಾಮಸ ಗುಣಗಳೇನಿದೆ ಇವುಗಳ ಸಂಪರ್ಕವೇ ಇಲ್ಲದವನು ಅಂತ ನೀನೇ ಷಡ್ಗುಣಾಯ. ಮತ್ತೇನು ಅಂತ ಹೇಳಿದ್ರೆ ಒಳ್ಳೆಯ ಆರು ಗುಣಗಳಿಂದ ವಿಶೇಷವಾಗಿ ಕೂಡಿಕೊಂಡವ ನಮ್ಗೆ ಕಾಣುವ ಹಾಗೆ. ಅದಕ್ಕೆ ಅವನನ್ನು ಭಗವಂತ ಅಂತ ಕರೆಯೋದು. ಭಗ ಅಂತ ಹೇಳಿದ್ರೆ ಆರು ಗುಣಗಳು: ಪೂರ್ಣವಾದ ಐಶ್ವರ್ಯ, ಪೂರ್ಣವಾದ ವೀರ್ಯ ಅಂತ ಹೇಳಿದ್ರೆ ಸಾಮರ್ಥ್ಯ, ಅದೇ ರೀತಿ ಪೂರ್ಣವಾದ ಯಶಸ್ಸು, ಅದೇ ರೀತಿ ಶ್ರಿಯ ಸಂಪೂರ್ಣ ಸಂಪತ್ತನ್ನು ಉಳ್ಳವನು, ವಿಶೇಷ ವಿರು ಅತ್ಯಂತ ಹೆಚ್ಚಾದಂತಹ ಜ್ಞಾನ, ಪೂರ್ಣವಾದ ವೈರಾಗ್ಯ, ಇದೆಲ್ಲರಿಂದ ಕೂಡಿರುವುದರಿಂದಲೇ ಭಗವಂತನನ್ನು ಷಡ್ಗುಣ ಅಂತ ಕರೀತಾರೆ. ಅಂತಹ ಷಡ್ಗುಣದಿಂದ ಕೂಡಿಕೊಂಡವನೇ ಅತಿ ವೇಧಸೆ. ವೇಧಸ್ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರು. ಆ ಚತುರ್ಮುಖ ಬ್ರಹ್ಮದೇವರನ್ನೂ ಮೀರಿ ನಿಂತಹ ಹಿರಿಯ ಶಕ್ತಿಯೇ ಅಂತ ಆ ದೇವರನ್ನು ಕರಿತಾ ಸತ್ಯಜ್ಞಾನಾನಂತ ಗುಣ ಬ್ರಹ್ಮಣೇ ಚತುರಾತ್ಮನೇ ನಮೋ ಭಗವತೇ ವಿಷ್ಣು ವಾಸುದೇವಾಮಿತದ್ಯುತೇ. ದೇವರಿಗೆ ನಮಸ್ಕಾರ ಮಾಡಬೇಕು ಅಂದ್ರೆ ಹೀಗೆ ಆ ದೇವರ ದೊಡ್ಡಸ್ತಿಕೆಯನ್ನು ಹೇಳ್ತಾ, ದೇವರ ದೊಡ್ಡತನವನ್ನು ಹೇಳ್ತಾ ಇದೇ ದೇವರ ಗುಣ ಚಿಂತನೆ ಮಾಡುವುದು. ದೇವರು ಎಷ್ಟು ಒಳ್ಳೆಯವನಿದ್ದಾನಪ್ಪ, ದೇವರು ಎಷ್ಟು ದೊಡ್ಡವನಿದ್ದಾನಪ್ಪ ಅಂತ ನೋಡಿ. ಅದನ್ನು ಪುಂಡರೀಕಾಕ್ಷ ಸ್ತೋತ್ರದಲ್ಲಿ ಹೇಳ್ತಾರೆ, ಜಿತಂತೆ ಸ್ತೋತ್ರದಲ್ಲಿ. ಸತ್ಯ ಜ್ಞಾನಾನಂತ ಗುಣ ಬ್ರಹ್ಮಣೇ, ಹೇ ಭಗವಂತ, ಸತ್ಯ ಜ್ಞಾನ ಇಂತಹ ಅನಂತ ಗುಣವುಳ್ಳವನು. ಅಂದರೆ ಇವೆಲ್ಲ ಒಳ್ಳೊಳ್ಳೆ ಗುಣಗಳು, ಜಗತ್ತಿಗೆ ಬೇಕಾಗಿರುವಂತಹ ಗುಣಗಳು. ಆ ಎಲ್ಲ ಗುಣಗಳಿಂದ ಕೂಡಿರುವಂಥವನೇ ಬ್ರಹ್ಮಣೇ. ಬ್ರಹ್ಮ ಅಂದರೆ ನೀನೇ, ಚತುರ್ಮುಖ ಬ್ರಹ್ಮ ಅಂತ ಕರಿತೇವೆ ನೋಡಿ. ಬರೀ ಬ್ರಹ್ಮ ಅಂತ ಹೇಳಿದ್ರೆ ದೇವರು ವಿಷ್ಣು, ಉಳಿದ ಚತುರ್ಮುಖನಿಗಾಗಬೇಕಾದ್ರೆ ಚತುರ್ಮುಖ ಬ್ರಹ್ಮ ಅಂತ ಕರಿತೇವೆ, ಬರೀ ಬ್ರಹ್ಮ ಅಲ್ಲ. ಅದಕ್ಕೋಸ್ಕರ ಹೇ ಬ್ರಹ್ಮನೇ, ಬ್ರಹ್ಮ ಅಂತ ಹೇಳಿದ್ರೆ ಪರಿಪೂರ್ಣನಾದವನು, ಎಲ್ಲ ಕಡೆ ತುಂಬಿಕೊಂಡವನು. ಅಂದರೆ ಇನ್ನು ಬಾಕಿ ಇಲ್ಲ ದೇವರಲ್ಲಿ, ಯಾವುದು ಬಾಕಿ ಇಲ್ಲ. ಚತುರಾತ್ಮನೇ ವಿಶೇಷವಾಗಿ ಇಂಥ ದೇವರು ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಈ ನಾಲ್ಕು ರೂಪದಿಂದ ಕೂಡಿರ್ತಾನೆ. ಯಾಕಂತ ಹೇಳಿದ್ರೆ ಈ ಜಗತ್ತನ್ನು ಸೃಷ್ಟಿ ಮಾಡಲಿಕ್ಕೆ, ಸೃಷ್ಟಿ ಮಾಡಿದ ಜಗತ್ತನ್ನು ನೋಡಿಕೊಳ್ಳಿಕ್ಕೆ, ಒಂದು ದಿನ ಸಂಹಾರ ಮಾಡಲಿಕ್ಕೆ, ಮತ್ತು ಯಾರನ್ನು ಮುಕ್ತಿಗೆ ಕಳಿಸ್ಬೇಕು ಅವರನ್ನು ಮುಕ್ತಿ ಕೊಡಲಿಕ್ಕೋಸ್ಕರ. ಹಾಗಾಗಿ ನಾಲ್ಕು ರೂಪದಿಂದ ವಿಶೇಷವಾಗಿ ಕೂತಿರ್ತಾನೆ. ಅದಕ್ಕೆ ಚತುರಾತ್ಮನೇ ನಮೋ ಭಗವತೆ ವಿಷ್ಣು ವಾಸುದೇವಾಮಿತದ್ಯುತೇ. ಹೇ ವಿಷ್ಣುವೇ, ವಿಷ್ಣು ಅಂತ ಹೇಳಿದ್ರೆ ಪ್ರತಿಯೊಂದು ವಸ್ತುವಿನ ಒಳಹೊಕ್ಕು ಕೂತವನೇ ನೀನು, ಇಲ್ಲದ ಒಂದು ವಸ್ತುವೇ ಇಲ್ಲ.
ಅದರಿಂದಾಗಿ ವಾಸುದೇವನೇ ಅಂತ ಹೇಳಿದ್ರೆ ಭಕ್ತರಿಗೆ ಕಾಣಿಸಿಕೊಳ್ತೀಯಾ, ಭಕ್ತರಲ್ಲದವರಿಗೆ ನಿನ್ನನ್ನು ಮುಚ್ಚಿಕೊಳ್ತೀಯ. ಎಲ್ಲ ಕಡೆ ಕೂತಿದ್ದಾನೆ ದೇವರು, ಯಾಕೆ ಕಾಣಲ್ಲ? ಕಾಣುವ ಕಣ್ಣು ನಿನ್ನಲ್ಲಿಲ್ಲ. ಜ್ಞಾನಿಗಳಿವತ್ತು ನೋಡ್ತಾ ಇದ್ದಾರೆ ದೇವರನ್ನು, ಯಾಕಂದರೆ ಆ ದೇವರು ಆ ಕಣ್ಣು ಕೊಟ್ಟಿದ್ದಾನೆ. ಅದಕ್ಕೆ ವಾಸುದೇವ ಅಂತ ಎರಡರಿಂದ ಕೂಡಿಕೊಂಡವನೇ. ನಂತರ ಅಮಿತದ್ಯುತೆ, ಎಣೆಯಿಲ್ಲದ ಪ್ರಭೆಯಿಂದ ಕೂಡಿದವನು. ಯಾಕಂದರೆ ದೇವರ ಪ್ರಭೆ ಅದು ಎಷ್ಟಿದೆ? ಒಂದು ಸೂರ್ಯನ, ಎರಡು ಸೂರ್ಯನ, ಸಾವಿರ ಸೂರ್ಯನ, ಸಾವಿರಾರು ಸೂರ್ಯ, ಲೆಕ್ಕ ಇಲ್ಲದಷ್ಟು ತಾನು ಪ್ರಭೆಯಿಂದ ಕೂಡಿಕೊಂಡವನು. ಅಂದರೆ ಅಂಥ ಜ್ಞಾನದ ಮೂರ್ತಿ. ಇದನ್ನು ಯಾಕೆ ಹೇಳ್ತಾರೆ ಅಂದರೆ ದೇವರ ಬಳಿ ಕತ್ತಲೆ ಸುಳಿಯುವುದೂ ಇಲ್ಲ. ಅಂಥ ಅವನು ಜ್ಯೋತಿರ್ ಮಹಾಪ್ರಭಾ ಮೂರ್ತಿಯಾಗಿರುವಂಥವನು. ಅಂತಹ ಭಗವಂತನೇ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೇನೆ ಅಂತ ಹೀಗೆ ಆ ಭಗವಂತನ ಗುಣಗಾನವನ್ನು ಮಾಡುವಂತಹ ಆ ಜಿತಂತೆ ಸ್ತೋತ್ರವನ್ನು ಚಿಂತನೆಯನ್ನು ಮಾಡ್ತಾ Ekadashi ಯನ್ನು ಸಾರ್ಥಕ ಮಾಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.